ನೀನು ನೀನು ಅಂದರೆ ನಮಗೆ ದಾರಿದ್ರ್ಯ ಬಡತನ ಹೆಚ್ಚಾಗುತ್ತಾ ಹೋಗುತ್ತದೆ. ನಮಗೆ ಬಡತನವಿದೆ ಎಂದು ತಲೆಗೆ ಕೈ ಹಚ್ಚಿ ಕುಳಿತುಕೊಳ್ಳದೆ ಬಂದ ಕಷ್ಟಗಳನ್ನು ಧೈರ್ಯದಿಂದ ಎದುರಿಸಬೇಕಮ್ಮ. ಬಡತನ ದುಡಿಯವನ್ನ ಕಂಡರೆ ಓಡಿ ಹೋಗುತ್ತದೆ. ಅದರಂತೆ ಈ ಲಕ್ಷ್ಮಿ ಎಂಬ ಹಣವನ್ನು ಸಂಗ್ರಹಿಸುವುದು ಅಷ್ಟೇ ಕಠಿಣ. ಒಂದು ಗುಂಡು ಸೂಜಿಯಿಂದ ಹಳ್ಳ ತೋರುವುದು ಎಷ್ಟು ಕಠಿಣವೋ ಅಷ್ಟೇ ಹಣ ಸಂಗ್ರಹ ಮಾಡುವುದು ನಮಗೆ ಅಷ್ಟೇ ಕಠಿಣ. ತಂಗಿ, ಈ ಜಗತ್ತು ಒಂದು ಏಣಿ ಇದ್ದಂತೆ. ಆ ಏಣಿ ಹಿಡಿದು ಏರಿದವರೇ ಶ್ರೀಮಂತರು, ಕೆಳಗಿಳಿದವರೇ ಬಡವರು. ಅದಕ್ಕಾಗಿ ಬಲ್ಲವರು ಒಂದು ಮಾತು ಹೇಳುತ್ತಾರೆ, ಬಡತನ ಎಂಬುದು ಒಂದು ಸಾಗರವಿದ್ದಂತೆ. ಈ ಬಡತನದ ಭವಸಾಗರವನ್ನು ಕಷ್ಟದ ಹಡಗಿನಿಂದ ಹೋಗಿ ದಡ ಮುಟ್ಟಿಸಬೇಕು. ಇದೇ ನಮ್ಮ ಕಾಯಕ ಮತ್ತು ಕರ್ತವ್ಯ.
ಅಣ್ಣ, ಹೋಗಿ ಬಿಡೋಣ. ಈ ಹಾಳಾದ ಬಡತನದ ಬಗ್ಗೆ ಭಾಷಣ ಮಾಡ್ತಾ ನಿಂತ್ಕೊಂಡ್ಬಿಟ್ರೆ ಇವತ್ತೇನು ಏನ್ ಸಂಭ್ರಮ ಇದೆ ಅನ್ನೋದನ್ನೇ ಮರ್ತು ಬಿಟ್ಟಿದ್ದೇವೆ. ಅಣ್ಣ, ಇವತ್ತು ದೀಪಾವಳಿ ಹಬ್ಬ, ಎಲ್ರ ಮನೆಯಲ್ಲಿ ಲಕ್ಷ್ಮೀ ಪೂಜೆ ಮಾಡ್ತಾ ಇರ್ತಾರೆ. ಅದರಂತೆ ಇವತ್ತು ನೀನು ಕೆಲಸ ಬೇಗ ಮುಗಿಸ್ಕೊಂಡ್ ಬಂದ್ಬಿಡು, ನಾವು ವಿಜೃಂಭಣೆಯಿಂದ ಲಕ್ಷ್ಮೀ ಪೂಜೆ ಮಾಡೋಣ.
ತಂಗಿ, ಈ ನಮ್ಮ ಮನೆಯಲ್ಲಿ ಲಕ್ಷ್ಮೀ ಪೂಜೆ ನಡೆಯಕೂಡದಮ್ಮ.
ಯಾಕಣ್ಣ, ಯಾಕೆ ಒಂದ್ ರೀತಿ ವಿಚಿತ್ರವಾಗಿ ಚೀರಿದೆ, ಏನಾಯ್ತು?
ಇದೇ ದೀಪಾವಳಿ ಹಬ್ಬದಂದು ನೀನು ಹುಟ್ಟಿದ್ದು. ನೀನು ಹುಟ್ಟಿದ ಸಂತೋಷ ಒಂದು ಕಡೆ ಆದರೆ ದುಃಖ ಮತ್ತೊಂದು ಕಡೆಗೆ. ನೀನು ಹುಟ್ಟಿದ ಎರಡು ವರ್ಷಕ್ಕೆ ಇದೇ ದೀಪಾವಳಿ ದಿನದಂದು ನನ್ನ ಹೆತ್ತವರು ಆ ರುದ್ರೇಗೌಡನ ಕೃತ್ಯಕ್ಕೆ ಬಲಿಯಾಗಿ ಶಿವನ ಸಾನ್ನಿಧ್ಯ ಸೇರಿದರು. ಅದಕ್ಕಾಗಿ ಲಕ್ಷ್ಮೀ ಪೂಜೆ ಎಂದರೆ ನನ್ನ ಹೆತ್ತವರ ನೆನಪು ನನ್ನ ಕಣ್ಣು ಮುಂದೆ ಬಂದು ನಿಂತು ನನ್ನ ನರನಾಡಿಗಳಲ್ಲಿ ಸೇಡಿನ ಕಿಡಿ ಪುಟುದೇಳುತ್ತಿದೆಯಮ್ಮ. ಆದರೆ ಏನು ಮಾಡುವುದು? ನನ್ನ ತಾಯಿ ತನ್ನ ಕೊನೆ ಉಸಿರು ಎಳೆಯುವಾಗ ನನ್ನಲ್ಲಿ ಒಂದು ವಚನವನ್ನು ತೆಗೆದುಕೊಂಡಳು. ಅದೇನೆಂದರೆ, ನಾನೊಬ್ಬ ಕೊಲೆಗಾರನಾಗಬಾರದು ಎಂದು. ಅದಕ್ಕಾಗಿ ಸುಮ್ಮನಿರಲಿ, ಇಲ್ಲವಾದರೆ ನನ್ನ ಹೆತ್ತವರ ಪ್ರಾಣಕ್ಕೆ ಕಂಟಕವಾದ ದೈತ್ಯ ರುದ್ರೇಗೌಡನ ರುಂಡ ಚಂಡ ನನ್ನ ಹೆತ್ತವರ ಆತ್ಮಕ್ಕೆ ಚಿರಶಾಂತಿ ಸಿಗುತ್ತಿತ್ತು. ಇರ್ಲಿ ಬಿಡು ತಂಗಿ, ಅದು ನಮ್ಮ ದುರಾದೃಷ್ಟಕರ. ತಂದೆ ತಾಯಿಯನ್ನು ಕಳೆದುಕೊಂಡು ತಬ್ಬಲಿಗಳಾದ ನಮಗೆ ಈ ದೀಪಾವಳಿ ಹಬ್ಬ ಒಂದು ಕರಾಳ ದಿನ. ಇನ್ನು ಲಕ್ಷ್ಮೀ ಪೂಜೆ ಅಂದರೆ ನನಗೆ ತಿರಸ್ಕಾರ.
ಅಣ್ಣ, ಆಗಿ ಹೋದ ಘಟನೆ ಬಗ್ಗೆ ನೆನೆಸ್ಕೊಂಡು ಯಾಕಂದ್ರೆ ಇಷ್ಟೊಂದು ಸಂಕಟ ಪಡ್ತಾ ಇದೀಯ? ಅಣ್ಣ, ಎಲ್ಲರ ಮನೆಯಲ್ಲಿ ಹೊಸ ಬಟ್ಟೆಯನ್ನು ಉಟ್ಟು ಲಕ್ಷ್ಮೀ ಪೂಜೆ ಮಾಡಿ ಪಟಾಕಿಯನ್ನು ಹಾರಿಸಿ ಸಂಭ್ರಮದಿಂದ ಎಲ್ಲರೂ ಕುಣಿಯುತ್ತಿರುತ್ತಾರೆ. ಅವರೆಲ್ಲರನ್ನು ನೋಡಿ ನಮ್ಮ ಮನೆಯಲ್ಲಿ ಪೂಜೆ ಮಾಡಬಾರ್ದು ಅಂತ ತಿಳ್ಕೊಂಡು ನಾವು ಸಂಕಟ ಪಟ್ಕೊಳ್ಳೋದ್ರಲ್ಲಿ ಯಾವ ಅರ್ಥವಿದೆ ಅಣ್ಣ? ಅಣ್ಣ, ಅದನ್ನೆಲ್ಲ ಮರೆತು ನಮ್ಮ ಮನೆಯಲ್ಲಿ ಪೂಜೆಯನ್ನು ನಾವು ಮಾಡೋಣ.
ಹಾ, ಇರ್ಲಿ ಬಿಡು ತಂಗಿ. ಈ ನಮ್ಮ ಹಾಳು ಸಂಸಾರದಲ್ಲಿ ನಿನ್ನ ಹುಟ್ಟುಹಬ್ಬವನ್ನೇ ಮರ್ತಿದ್ದೆ. ಹಾ ತಂಗಿ, ಲಕ್ಷ್ಮಣ ಇನ್ನೂ ಬರಲಿಲ್ಲಲ್ಲಮ್ಮ. ತಂಗಿ, ಇಲ್ಲಿ ನಡೆದ ವಿಷಯವನ್ನು ನನ್ನ ತಮ್ಮ ಲಕ್ಷ್ಮಣನ ಮುಂದೆ ಹೇಳಬೇಡ. ಯಾಕಂದರೆ ಅವನು ಚೆನ್ನಾಗಿ ಓದಿ ಒಬ್ಬ ದೊಡ್ಡ ಅಧಿಕಾರಿ ಆಗಬೇಕು.
ಆಗ್ಲೇ ಅಣ್ಣ, ನೀ ಹೇಳಿದಂತೆ ಅಣ್ಣನ ಮುಂದೆ ಯಾವ ವಿಷಯವನ್ನು ಹೇಳೋದಿಲ್ಲ. ಈಗಲಾದ್ರೂ ಸಮಾಧಾನ ಆಯ್ತಾ ನಿನ್ನ ಮನಸ್ಸಿಗೆ ಅಣ್ಣ?